ಹಲೋ ಹಾಯ್ ಎಲ್ರಿಗೂ, welcome back to Chaitramani Gowda YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಾವಿವತ್ತು ನಾಟಿ ಕೋಳಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೈಡಲ್ಲಿ ನಮ್ಮ ಪಾಪ ಎಲ್ಲ ಪುಕ್ಕ ತರ್ದಿಟ್ಟವನೆ. ಕೋಳಿ ಕಾವಿ ಹಾಕಿರೋದ್ರಿಂದ ಪುಕ್ಕ ತರ್ದಿಟ್ಟಿದ್ದೀವಿ, ಏನು ಪ್ರಾಬ್ಲಮ್ ಆಗಬಾರ್ದು, ಮರಿಗಳು ಯಾವು ಸತ್ತೋಗ್ಬಾರ್ದು ಅಂತ ಹೇಳ್ಬಿಟ್ಟು. ನಮ್ಮ ಪಾಪ ನೋಡಿ ಕಾಲ ತೋರ್ಸಕ್ಕೆ ಹೋಗಿದ್ದಾನೆ, ಮೀನ್ಸ್ ಟೈಮ್ ತೋರ್ಸಕ್ಕೆ ಹೋಗಿದ್ದಾನೆ ಆ ಕೋಳಿಗಲ್ಲಿ.
ಅದಕ್ಕೇನು ಟೈಮ್ ಎಷ್ಟಾಗೈತೆ ಅಂತ ತೋರಿಸ್ತಾ ಇದೆಯಾ? ಹಿಡ್ಕೊಂಬಂದಿಲ್ಲಿ.
ಕಾಲ ಏನು ತೋರಿಸ್ಬೇಡ ನೀನು, ಹೋಗ್ಲೆ. ಟೈಮ್ ತೋರ್ಸಕ್ ಬಂದವನಿಲ್ಲ ಕೋಳಿ ಹಿಡ್ಕೊಂಬಂದು.
ನಾನೊಂದು ಬೆಳ್ಳುಳ್ಳಿ ಸುಳಿಯೋದು ತೋರಿಸ್ತೀನಿ.
ನಮ್ಮ ಮನೆಯವಳು ಬೆಳ್ಳುಳ್ಳಿ ಸುಲಿತಾ ಇದ್ದಾಳೆ ಇಲ್ಲಿ. ಹಿಂದೆ ಇರೋ ತಪ್ಪಲೆಗಳನ್ನೆಲ್ಲ ಇಗ್ನೋರ್ ಮಾಡಿ, ಅದು ಕ್ಯಾನ್ ಗೀನ್ ಎಲ್ಲ. ಏನು ಮಾಡ್ತಾಳೋ ಅಡುಗೆ ಇವಳ್ದೆ ಇವತ್ತು. ನಾನು ಸುಮ್ಮನೆ ಓಡಾಡ್ತೀನಿ. ನಾನು ಕರೆದ್ರೆ ಕೋಳಿ ಬರ್ತವೆ ನೋಡ್ತೀನಿ, ನಮ್ಮಮ್ಮ ಕರೆದ್ರೆ ಮಾತ್ರ ಬರ್ತವೆ.
ತಿನ್ನೋಕೆ ರಾಗಿ ಆದ್ರೂ ಹಾಕೋದ್ಬಿಟ್ಟು.
ತಿನ್ನಕ್ಕೆ ಹಾಕ್ತೀನಿ. ಸೊ ನಮ್ಮ ಅಕ್ಕನ ಹತ್ರ ಬೈಸ್ಕೊಂಡು ಕೋಳಿಗೆ ನಾನು ಇವತ್ತು ಅಕ್ಕಿ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಅವಳು ಅಕ್ಕಿ ಹಾಕ್ತಿದ್ದಾಳೆ, ರಾಗಿ ಹಾಕೋದು ಬಿಟ್ಟು ಅಂತ ಹೇಳ್ಬಿಟ್ಟು. ನಮ್ಮ ಅಮ್ಮ ಕರೆದ್ರೆ ಸಾಕು, ಕೈಯಲ್ಲೇನು ತಗೊಂಡೋಗೋದೇ ಬೇಡ, ಆರಾಮಾಗಿ ನಮ್ಮಮ್ಮ ಹೋಗಿ ಕೂಗಿದ್ರೆ ಸಾಕು, ಎಲ್ಲ ಓಡಿ ಬಂದ್ಬಿಡ್ತವೆ. ಅದಕ್ಕೆ ನಾನಿವತ್ತು ಟೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ, ನಾನು ಕರೆದ್ರೆ ಏನಾದರೂ ಬರ್ತಾವ ಅಂತ. ನನಗೆ ಗ್ಯಾರಂಟಿ ಗೊತ್ತು ಹಂಗೆ ಕರೆದ್ರೆ ಬರಲ್ಲ ಅಂತ. ಅದಕ್ಕೆ ಅಕ್ಕಿ ತಗೊಂಡೋಗಿ ಹಾಕಿರೋದು ಮುಂಚೆನೇ. ಅಕ್ಕಿ ಹಾಕಿದ್ರೇ ಅವು ಬರೋದು, ನಮಗೆ ರೂಢಿ ಆಗಿಲ್ವಲ್ಲ, ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ಹೋಗಿದ್ದೀನಿ. ಫೈನಲಿ ನಾನು ಹಾಕಿರೋ ಅಕ್ಕಿಗೆ ಬಂದಿದ್ದಾವೆ ಅಷ್ಟೋ ಇಷ್ಟೋ ಕೋಳಿಗಳು. ನನ್ನ ಬಗ್ಗೆ ನಾನೇ ಕೊಚ್ಕೋಬೇಕಷ್ಟೇ. ಕೂಗ್ತದೆ ಇದು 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 ನನ್ನೇ ಕೂಗ್ತದೆ. ಸುಮ್ಮನೆ ಹೋಗ್ತೀನಿ, ಯಾಕೆ ಬೇಕು ಇದ್ರ ಸವಾಸ. ಚಿಕ್ಕ ಚಿಕ್ಕ ನಮ್ಮನೆ ಕೋಳಿಗಳು ಇವೆಲ್ಲ. ಇನ್ನೂ ಇಲ್ಲೇ ಎಲ್ಲೆಲ್ಲ ಅವೆ, ಬರ್ತಾ ಇಲ್ಲ ನೋಡು. ಇಲ್ಲೊಂದೇ ಆಟ ಆಡ್ತೈತೆ, ಅದ್ರೊಳಗೊಂದು ಕೂಡಾಕ್ಬಿಟ್ಟವ್ರೆ.
ಮನೆ ಒಳಗಡೆ ನಮ್ಮ ಅಕ್ಕ ಅಲ್ಲೇ ನಾಟಿ ಕೋಳಿಗೆ ಮಸಾಲ ರೆಡಿ ಮಾಡ್ತಾಯಿದ್ಲು. ಲವಂಗ, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಹಣ್ಣು, ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ ಎಲ್ಲ ಹಚ್ಕೊಂಡಿದ್ಲು. ಆ್ಯಕ್ಚುಲಿ ತೆಂಗಿನಕಾಯಿ ತುರಿ ತುರಿದಿದ್ದು ನಾನು. ಅದು ಯಾವ ರೇಂಜಿಗೆ ತುರಿದಿದ್ದೀನಿ ಅಂದರೆ
ನೋಡಿ, ನಾನು ಝೀರೋ ವೇಸ್ಟೇಜ್, ಕಾಯಿ ಚುಪ್ಪಲ್ಲೇ ತುರಿ ತುಂಬ್ಕೊಂಬಂದಿದ್ದೀನಿ. ಅದಕ್ಕೆ ಎಕ್ಸ್ಟ್ರಾ ಬಟ್ಲೆ ಹಾಕಿ ವೇಸ್ಟ್ ಮಾಡಬೇಕು ಅಂತ.
ಇದ್ರ ಜೊತೆಯಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೋತಿದ್ದಾಳೆ.
ಕೊತ್ತಂಬರಿ ಸೊಪ್ಪು, ಪುದೀನ, ಟಮಟೆ ಹಣ್ಣು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತುರಿ, ಈರುಳ್ಳಿ.
ಎಲ್ಲನೂ ಫ್ರೈ ಮಾಡಿಬಿಟ್ಟು ಆಮೇಲೆ ರುಬ್ಕೊತಾಳೆ. ಆ್ಯಕ್ಚುಲಿ ನಮ್ಮ ಕಡೆ ನಾವೇನು ಗಸಗಸೆ ಅದನ್ನೇನು ಹಾಕೋದಿಲ್ಲ. ಯಾಕಂದರೆ ನಾವು ಮಸಾಲ ಪೌಡರ್ ರೆಡಿ ಮಾಡುವಾಗೇ, ಮಸಾಲ ಪೌಡ್ರು ರೆಡಿ ಮಾಡುವಾಗೆ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಸೊ ಆ ಪೌಡರ್ನ ಹಾಕ್ಕೊಂಡು ನಾವು ರುಬ್ಕೋತೀವಿ. ಸೊ ಈಗ ಮಸಾಲೆ ಎಲ್ಲ ರೆಡಿ ಮಾಡಿದ್ದಾಯಿತು. ಅದಕ್ಕೆ ಚಿಕನ್ ಬೇಯಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಕುಕ್ಕರ್ ಇಡ್ತಾ ಇದ್ದಾಳೆ. ನಮ್ಮಮ್ಮ ರೆಡಿ ಮಾಡ್ಕೊಂಬಂದಿರೋ ಚಿಕನ್ ಕ್ಲೀನ್ ಮಾಡ್ಕೊಂಬಂದಿರೋದನ್ನೆಲ್ಲ ತಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದಾರೆ ನೀರು ಹಾಕಿ.
ಜೊತೆಗೆ ನಾವು ರೆಡಿ ಮಾಡ್ಕೊಂಡಿರೋ ಮಸಾಲನೂ ಹಾಕ್ತಾ ಇದ್ದಾರೆ ಒಂದು ರೌಂಡು ಚಿಕನ್ ಬೆಂದ ಮೇಲೆ. ಯಾಕಂತಂದರೆ ಮುಂಚೆನೇ ಬೇಯಿಸ್ಕೋಬೇಕು ನಾಟಿ ಕೋಳಿನ, ಇಲ್ಲಾಂದರೆ ಅಷ್ಟು ಬೇಯಲ್ಲ, ಅದು ಗಟ್ಟಿ ಇರುತ್ತಲ್ವ ಅದಕ್ಕೆ. ಸೊ ಎಲ್ಲ ಚಿಕನ್ ಬೇಯಿಸ್ಕೊಂಡ್ಮೇಲೆ ಅದಕ್ಕೆ ಮಸಾಲ ಆ್ಯಡ್ ಮಾಡ್ತಾ ಇದ್ದಾರೆ, ರುಬ್ಬಿರುವಂಥ ಮಸಾಲಾನ. ನನಗಷ್ಟು ಚಿಕನ್ ಸಾಂಬಾರೆಲ್ಲ ಮಾಡೋಕ್ಕೆ ಬರಲ್ಲ, ಚೆನ್ನಾಗಿ ಮಾಡಿಕ್ಕಿದ್ರೆ ತಿಂತೀನಿ, ಟೇಸ್ಟ್ ಹೆಂಗೈತೆ ಅಂತ ಎಲ್ಲ ಹೇಳ್ತೀನಿ. ಸೊ ನಾವೇ ಮನೇಲಿ ರೆಡಿ ಮಾಡ್ಕೊಂಡಿರೋ ಪೌಡರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ನಾವೇನು ಸಪ್ರೇಟಾಗಿ ಸಾಂಬಾರು ಮಾಡೋ ಟೈಮಲ್ಲಿ ಏನೂ ಪೌಡರ್ ರೆಡಿ ಮಾಡಲ್ಲ. ನಮ್ಮ ಅಕ್ಕ ಎಲ್ಲ ಅಡುಗೆ ಮಾಡಿಟ್ಟಿದ್ಲು, ನಾವು ಒಂದೇ ಸತಿ ಡೈರೆಕ್ಟ್ ಊಟಕ್ಕೆ ಹೋದೋ. ಮುದ್ದೆ, ಅನ್ನ, ಸಾಂಬಾರು ಎಲ್ಲ ರೆಡಿ ಮಾಡಿದ್ಲು. ಚಿಕನ್ ಸಾಂಬಾರು, ಚಿಕನ್ ಫ್ರೈಯು ಕೂಡ ಮಾಡಿದ್ಲವಳು. ಫ್ರೈದೆಲ್ಲ ವಿಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಒಂದೇ ಸತಿ ಊಟಕ್ಕೆ ಬಂದೆ ನಾನು. ಏನೇನು ಮಾಡೋಳೆ ಅಂತ ಅಂದ್ಬಿಟ್ಟು ನೋಡೋಣಂತೆ ಎಲ್ಲ ಪಾಪ ಮಾಡಿಟ್ಟಿದ್ಲು. ಮಾಡಿರೋದನ್ನ ಟೇಸ್ಟ್ ಮಾಡೋದ್ರ ಜೊತೆಗೆ ನಾವು ಟೇಸ್ಟ್ ಚೆನ್ನಾಗಿಲ್ಲ ಅಂತಲೇ ಹೇಳಿರ್ತೀವಿ, ಅವ್ರು ಚೆನ್ನಾಗಿ ಮಾಡಿದ್ರು ಅವ್ರನ್ನ ಕಾಲು ಎಳಿಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಚೆನ್ನಾಗೇ ಮಾಡಿದ್ಲು. ಸೊ ನಾನು ಮುದ್ದೆ, ಅನ್ನ, ಸಾಂಬಾರೆಲ್ಲ ತಿಂದೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care.